ಮಾದೇಶ್ವರ ದಯ ತೋರೆಯ, ಈ ದಾಸನ ಮೊರೆ ಕೇಳೆಯ. ಮಾದೇಶ್ವರ ದಯ ತೋರೆಯ, ಈ ದಾಸನ ಮೊರೆ ಕೇಳೆಯ. ಭರವಸೆ ಇಲ್ಲದ ಬದುಕಲ್ಲಿ ಸ್ಫೂರ್ತಿಯಾಗು ನೀನು, ಬಳಲಿದ ಬಾಳಿನ ಹೊಸ್ತಿಲಲಿ ಚಿತ್ರವಾಗು ನೀನು. ಭರವಸೆ ಇಲ್ಲದ ಬದುಕಲ್ಲಿ ಸ್ಫೂರ್ತಿಯಾಗು ನೀನು, ಬಳಲಿದ ಬಾಳಿನ ಹೊಸ್ತಿಲಲಿ ಚಿತ್ರವಾಗು ನೀನು. ಮಾದೇಶ್ವರ ದಯ ತೋರೆಯ, ಈ ದಾಸನ ಮೊರೆ ಕೇಳೆಯ. ಮಾದೇಶ್ವರ ದಯ ತೋರೆಯ, ಈ ದಾಸನ ಮೊರೆ ಕೇಳೆಯ.
ಸತಿ ಶ್ರೀ ಮುಕ್ತನಾಥೇಶ್ವರ ಸ್ವಾಮಿ ಬಿನ್ನಮಂಗಲ ಗ್ರಾಮದಲ್ಲಿ ದೀಪೋತ್ಸವ ಕಾರ್ಯಕ್ರಮ ಕಡೆ ಕಾರ್ತಿಕ ಸೋಮವಾರದಿಂದ ಈ ಪ್ರತಿ ವರ್ಷದಿಂದ ನಡೀತಾ ಇದೆ. ಮತ್ತೆ ವಿಶೇಷ ಅಂದ್ರೆ ಶ್ರೀ ಮುಕ್ತನಾಥೇಶ್ವರ ಸ್ವಾಮಿ ದೇವಾಲಯಕ್ಕೆ ಶ್ರೀ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಅಲಂಕಾರ ಅದನ್ನ ದಾನಿಗಳು ಕೊಟ್ಟಿದ್ದಾರೆ. ಅದನ್ನ ಅಲಂಕಾರದ ನೋಡಿ, ರೂಪ ನೋಡಿ ಇವತ್ತು ಜನಗಳು ಫುಲ್ಲು ಖುಷಿಯಾಗಿದ್ದಾರೆ. ಅದೇ ರೀತಿ ಇವತ್ತು ಕಡೆ ಕಾರ್ತಿಕ ಸೋಮವಾರ ಪ್ರಯುಕ್ತ ದೀಪೋತ್ಸವ ಕಾರ್ಯಕ್ರಮ ಬೆಳಗಿಂದ ಮಹಾಮಂಗಳಾರತಿ, ಅದೇ ರೀತಿ ಅಭಿಷೇಕ, ಹೋಮ ಎಲ್ಲ ಇತ್ತು. ಪ್ರಸಾದ ವಿನಿಯೋಗನೂ ಸಹ ಬೆಳಗಿಂದನೇ ಇದೆ. ಇವಾಗ 6:30ಗೆ ದೀಪೋತ್ಸವ ಮುಗಿದಿದೆ. ಜನಗಳ ಸಂಖ್ಯೆ ನೀವೇ ನೋಡ್ಬೋದು. ಇವಾಗ ಪ್ರತಿ ವರ್ಷದಿಂದ ಈ ಸತಿ ಇನ್ನೂ ಹೆಚ್ಚಾಗ್ತಾ ಇದೆ ಹೊರತುನು ಕಮ್ಮಿ ಆಗ್ತಾ ಇಲ್ಲ. ಅದರಿಂದ ನಾವು ಅಷ್ಟೇ ಅವ್ರಿಗೆ ಏನು ಸೌಕರ್ಯ ಬೇಕು, ಪ್ರಸಾದ ಕೊಡೋಕ್ಕಾಗಲಿ, ನೀರಿನ ಸಮಸ್ಯೆ ಆಗಲಿ ಯಾರಿಗೂ ಬರಬಾರ್ದು. ಬರುವಂತ ಭಕ್ತಾದಿಗಳು ಖುಷಿಯಿಂದ ದರ್ಶನ ಮಾಡ್ಕೊಂಡು ಆರಾಮಾಗಿ ಹೋಗ್ಬೇಕು ಅಂತ ನಾವು ಸಹ ಮಂಜುನಾಥ ಸ್ವಾಮಿಯಲ್ಲಿ ಕೇಳ್ಕೊಂಡಿದ್ದ, ಮುಕ್ತಿನಾಥೇಶ್ವರ ಸ್ವಾಮಿ ಕೇಳಿದ, ಅದೇ ರೀತಿ ಆಗೈತೆ. ಅದರಿಂದ ನನಗೂ ತುಂಬಾ ಖುಷಿ ಖುಷಿ ಆಗ್ತಾ ಇದೆ. ಏನು ಪ್ರತಿ ಇವಾಗ 25 ಲಕ್ಷ ನಮ್ಮ ಮುಕ್ತಿನಾಥೇಶ್ವರ ಸ್ವಾಮಿಗೆ ಹಾಕವ್ರೆ. ಏನು ಐಮಾಸ್ ಲೈಟು, ಆಮೇಲೆ ಅದೇ ರೀತಿ ಹೊರಾಂಗಣದಾಗೆಲ್ಲ ಗ್ರಾನೈಟ್ ಹಾಕಿ ಅಭಿವೃದ್ಧಿ ಪಡಿಸಿ ಅಂತ 25 ಲಕ್ಷ ನಮ್ಮ ಶಾಸಕರು, ಮಾನ್ಯ ಶಾಸಕರು ಹಾಕಿದ್ದಾರೆ. ಅದೇ ರೀತಿ ಇವಾಗ ನಾವು ಇಲ್ಲಿಂದನೂ ದೀಪೋತ್ಸವ ಸುಮಾರು ವರ್ಷದಿಂದ ನಡ್ಕೊಂಡಿದ್ದೀರಿ. ನಮ್ಮ BML Krishnanna ಇದ್ದಾಗನು, ಅದಾದ್ಮೇಲೆ ನಮ್ಮ ಅಣ್ಣ ವೆಂಕಟೇಗೌಡರು, ಅದಾದ್ಮೇಲೆ ಕಾಂತಣ್ಣವರು, ಅವರ ಸಹಾಯದಿಂದ ಅತಿ ಇದ್ರೊಳಗೆ ಹೆಚ್ಚಾಗಿ ಖುಷಿ ವಿಜೃಂಭಣೆಯಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಹೋಮ ಇವಾಗ ಮಳೆ ಪಳೆ ಬಂದಾಗ ಹೋಮಕ್ಕೆಲ್ಲ ತೊಂದರೆ ಆಗ್ತದೆ, ಜನಗಳು ಕುಂತ್ಕೊಳಕ್ಕೆಲ್ಲ ಸಮಸ್ಯೆ ಆಗ್ತದೆ ಅಂತ ಭಕ್ತಾದಿಗಳು ಹಾಕ್ಸ್ಕೊಟ್ಟಾರೆ. ಅವ್ರಿಗೂ ಸಹ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊಂತೀನಿ.
ಈ ದಿನ ವಿಶೇಷ ಕಡೆ ಕಾರ್ತಿಕ ಸೋಮವಾರ.
ಈ ಒಂದು ಕಡೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ಈ ಒಂದು ನಮ್ಮ ಏನು ಇತಿಹಾಸ ಪ್ರಸಿದ್ಧಿ ಏನು ಮುಕ್ತಿನಾಥೇಶ್ವರ ಏನಿದೆ, ಈ ಮುಕ್ತಿನಾಥೇಶ್ವರನ ಸನ್ನಿಧಿಯಲ್ಲಿ ವಿಶೇಷವಾಗಿ ನಮ್ಮ ಸೇವಾ ಸಮಿತಿಯ ವತಿಯಿಂದ ಒಂದು ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು. ಈ ಒಂದು ಕಾರ್ತಿಕ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಬೆಳಗ್ಗಿಂದನೂ ಕೂಡ ಹಲವಾರು ಜನ ಭಕ್ತ ಮಹಾಶಯರು ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಸ್ವಾಮಿಯ ದರ್ಶನವನ್ನ ಮಾಡಿದು ಪುಣ್ಯ ಪುನೀತರಾಗಿದ್ದಾರೆ. ವಿಶೇಷವಾಗಿ ಸಂಜೆ 6:30ಕ್ಕೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನ ಒಂದು ಸೇವಾ ಸಮಿತಿಯ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ವಿಶೇಷ ಕಾರ್ಯಕ್ರಮದಕ್ಕೆ ಹಲವಾರು ಭಕ್ತ ಮಹಾಶಯರು ಹಾಜರಿರುವುದರ ಮುಖಾಂತರ, ದೀಪವನ್ನ ಬೆಳಗಿಸುವುದರ ಮುಖಾಂತರ ಈ ಒಂದು ಏನು ಪುಣ್ಯ ಕಾರ್ಯಕ್ರಮಕ್ಕೆ ಎಲ್ಲರೂ ಕಾರಣೀಭೂತರಾಗಿದ್ದಾರೆ, ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಈ ಮೂಲಕ ನಾವು ಸೇವಾ ಸಮಿತಿಯ ವತಿಯಿಂದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇವೆ. ಅಲ್ಲದೆ ವಿಶೇಷವಾಗಿ ಈ ಸಲ ಏನು ಅಂದ್ರೆ, ನಮ್ಮ ಈ ಒಂದು ಸ್ವಾಮಿಗೆ ಸ್ವಾಮಿ ಮಂಜುನಾಥನ ರೀತಿಯಲ್ಲೇ ಒಂದು ಅಲಂಕಾರವನ್ನ ಮಾಡಿದ್ದಾರೆ ನಮ್ಮ ಅರ್ಚಕರು. ಆ ಒಂದು ವಿಶೇಷ, ಆ ಒಂದು ಸ್ವಾಮಿಯನ್ನು ನೋಡೋದಕ್ಕೆ ಕಣ್ಣು ತುಂಬಿಕೊಳ್ಬೋದು, ಆ ಥರ ವಿಶೇಷವಾದ ಅಲಂಕಾರವನ್ನ ಮಾಡಿದ್ದಾರೆ. ಅದಕ್ಕೆ ಕಾರಣೀಭೂತರಾದಂತಹ ಎಲ್ಲ ಭಕ್ತಾದಿಗಳಿಗೂ ಮತ್ತೆ ಭಕ್ತ ಇವರಿಗೆ ಯಾರ ದಾನಿಗಳಿದ್ದಾರೆ ಅವರೆಲ್ಲರಿಗೂ ಕೂಡ ನಮ್ಮ ಸೇವಾ ಸಮಿತಿಯ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ನಾವು ತಿಳಿಯಲು ಇಷ್ಟಪಡ್ತೇವೆ.
ಉಂಟೆ. ಸೊ ನಾವಿಲ್ಲಿ ಆಲ್ರೆಡಿ ತುಂಬಾ ಸುಮಾರು ವರ್ಷದಿಂದನೇ ಬರ್ತಾ ಇದೀವಿ. ಸೊ ಈ ದೇವಸ್ಥಾನ ಹೆಸರು ಬಂದು ಮುಕ್ತಿನಾಥೇಶ್ವರ. ನಮ್ಗೆ ಇಲ್ಲಿ ಬಂದ್ಮೇಲೆ ತುಂಬಾ ಒಳ್ಳೆ ವೈಬ್ ಸಿಕ್ಕಿದೆ. ಅಂದ್ರೆ ಒಳ್ಳೆ ಒಂದೇ ಒಂಥರ ಒಳ್ಳೇದಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಆಮೇಲೆ ಇಲ್ಲಿ ತುಂಬಾ ಪ್ರೋಗ್ರಾಮ್ಸ್ ನಡೀತಾ ಹೋಗುತ್ತೆ. ಏನು ಅಂದ್ರೆ ಶಿವರಾತ್ರಿ ಟೈಮಲ್ಲೆಲ್ಲ ಒಳ್ಳೊಳ್ಳೆ ಫಂಕ್ಷನ್ಸ್ ಮಾಡ್ತಾರೆ. ಸೊ ಇದೆಲ್ಲ ಒಂದ್ ಒಳ್ಳೆ ಏನು ಜನ ಸೇರುವಂತ ಪ್ರೋಗ್ರಾಮ್ ಅಲ್ವಾ, ತುಂಬಾ ಚೆನ್ನಾಗ್ ಅನ್ಸುತ್ತೆ. ಎಲ್ಲ ಒಂದ್ ಕಡೆ ಬಂದ್ ಸೇರೋದು, ದೀಪ ಹಚ್ಚೋದು ಒಳ್ಳೆ ಚೆನ್ನಾಗ್ ಅನ್ಸುತ್ತೆ. ಕಾರ್ತಿಕ ಮಾಸದಲ್ಲಿ ಚೆನ್ನಾಗ್ ಅನ್ಸುತ್ತೆ. ಪ್ರಸಾದ ವಿನಿಯೋಗ ಕಾರ್ತಿಕ ಮಾಸದಲ್ಲೂ ಮಾಡ್ತಾರೆ. ಶಿವರಾತ್ರಿಲಿ ನೆಕ್ಸ್ಟ್ ಡೇ ಮುದ್ದೆ ಊಟ, ಬೇಳೆ ಸಾಂಬಾರು ಎಲ್ಲ ತುಂಬಾ ಚೆನ್ನಾಗ್ ಕೊಡ್ತಾರೆ. ಎಲ್ಲ ಚೆನ್ನಾಗ್ ನಡ್ಸ್ಕೊಂಡ್ ಬಂದಿದ್ದಾರೆ ಇಲ್ಲಿವರೆಗೂನು. ಸುಮಾರು ಒಂದ್ 7-8 ವರ್ಷದಿಂದ ನಾನ್ ಬರ್ತಾ ಇದ್ದೀನಿ. ಅವಾಗಿಂದನೂ ಹೆಂಗ್ ನಡೀತಾ ಇದೆಯೋ ಹಂಗೆ ಇನ್ನೂ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ, ಮುಂದೆ ಮಾಡ್ಕೊಡ್ತಾ ಇದ್ದಾರೆ. ಯಾವ್ದ್ರಲ್ಲೂ ಏನ್ ಕಮ್ಮಿ ಮಾಡಿಲ್ಲ. ವರ್ಷ ವರ್ಷ ಒಂದು ವರ್ಷಕ್ಕಿಂತ ಇನ್ನೊಂದ್ ವರ್ಷ ಚೆನ್ನಾಗೇ ಮಾಡ್ತಾ ಇದ್ದಾರೆ. ಇದು ಆಲ್ರೆಡಿ ಚೋಳರ ಕಾಲದಿಂದನೇ ಬಂದಿರುವಂತ ದೇವಸ್ಥಾನ. ಹಂಗಾಗಿ ಇದು ತುಂಬಾ ಟೆಕ್ಸ್ಟ್ ಬುಕ್ಸ್ ಅಲ್ಲೂ ಬಂದಿದೆ ಅಲ್ಲ, ನಮ್ 10th ಒಂದು ಸ್ಟೋರಿ ಟೆಕ್ಸ್ಟ್ ಬುಕ್ ಅಲ್ಲೂ ಇದೆ, ಸೋಷಿಯಲ್ ಟೆಕ್ಸ್ಟ್ ಬುಕ್ ಅಲ್ಲಿ. ಹಂಗಾಗಿ ನಾವಿಲ್ಲೇ ಇರೋದ್ರಿಂದ ಈ ಲೋಕಲ್ ಟೆಂಪಲ್ ಬಗ್ಗೆ ಅಷ್ಟಿದೆ ಇದಿದೆ.